ವರ್ಷಾಚರಣೆ ಹತ್ತಿರವಾಗ್ತಿದೆ. ಸೆಲೆಬ್ರೇಷನ್ಗೆ ಎಲ್ಲರೂ ಪ್ಲಾನ್ ಮಾಡ್ಕೋತಿದ್ದಾರೆ. ಅದೇ ರೀತಿ ನಗರದ ಪೊಲೀಸರು ಕೂಡ ಅಗತ್ಯ ಕ್ರಮಗಳನ್ನು ಕೈಗೊಂಡಿದ್ದಾರೆ. ನ್ಯೂ ಇಯರ್ ವೆಲ್ಕಮ್ಗೆ ಸಿಟಿ ಮಂದಿ ಸಜ್ಜಾಗಿದ್ದಾರೆ. ಈಗಾಗಲೇ ಬುಕ್ಕಿಂಗ್ ಕೂಡ ಫುಲ್ ಆಗ್ತಿವೆ. ಮತ್ತೊಂದು ಕಡೆ ಪೊಲೀಸ್ ಇಲಾಖೆ ಮತ್ತು ಪಾಲಿಕೆ ಅಗತ್ಯ ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ತಿವೆ. ನ್ಯೂ ಇಯರ್ ದಿನ ನಗರದಲ್ಲಿ ಟೋಯಿಂಗ್ ಬಳಕೆ, ಎಂಜಿ ರಸ್ತೆ ಮೆಟ್ರೋ ಬಂದ್, ಹಲವೆಡೆ ರೂಟ್ ಚೇಂಜ್. ವರ್ಷಾಚರಣೆ ದಿನಕ್ಕಾಗಿ ನಗರದ ಪೊಲೀಸರು ಸಿದ್ಧತೆ ಶುರು ಮಾಡಿದ್ದಾರೆ. ಟ್ರಾಫಿಕ್ ನಿಯಂತ್ರಣ, ಮೆಟ್ರೋ ಸಂಚಾರದ ಕುರಿತು ಇವತ್ತು ಪೊಲೀಸ್ ಕಮಿಷನರ್ ದಯಾನಂದ್ ಮಾಹಿತಿ ನೀಡಿದ್ರು. MG Road, ಬ್ರಿಗೇಡ್ ರೋಡ್ ಬಳಿ ಪಾರ್ಕಿಂಗ್ ನಿಷೇಧಿಸಲಾಗಿದ್ದು, ಇಂದಿರಾನಗರ, ಕೋರಮಂಗಲ ಬಳಿ ಪಾರ್ಕಿಂಗ್ಗೆ ಪ್ರತ್ಯೇಕ ಸ್ಥಳ ನಿಗದಿ ಮಾಡಲಾಗಿದೆ. ಸಂಚಾರ ದಟ್ಟಣೆ ಸ್ಥಳಗಳಲ್ಲಿ ಹಲವು ಕ್ರಮ ಕೈಗೊಂಡಿರುವುದಾಗಿ ತಿಳಿಸಿದ್ರು. ಮಾಲ್ ಆಫ್ ಏಷ್ಯಾ ಮತ್ತು ಒರಿಯನ್ ಮಾಲ್ ಬಳಿ ನ್ಯೂ ಇಯರ್ ದಿನ ಸಂಚಾರ ಬದಲಾವಣೆ ಮಾಡಲಾಗಿದೆ. ಡಿಸೆಂಬರ್ ಮೂವತ್ತೊಂದರಂದು ಎಲ್ಲಾ ರೀತಿಯ ಫ್ಲೈಓವರ್ಗಳು ಬಂದ್ ಆಗಿರುತ್ತವೆ. ನೋ ಪಾರ್ಕಿಂಗ್ಗಳಲ್ಲಿ ಪಾರ್ಕ್ ಮಾಡಿದ್ರೆ ಟೋಯಿಂಗ್ ಮಾಡಲು ಸೂಚಿಸಲಾಗಿದೆ. ಡ್ರಿಂಕ್ ಅಂಡ್ ಡ್ರೈವ್ ಮಾಡಿದ್ರೆ ಕಾನೂನು ರೀತಿ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ. ವೀಲಿಂಗ್ ಮಾಡುವವರ ಮೇಲೂ ಹದ್ದಿನ ಕಣ್ಣಿಡಲಾಗಿದೆ. ಸೂಚನಾ ಫಲಕ ಇದ್ದಲ್ಲೇ ಡ್ರಾಪ್ ಅಂಡ್ ಪಿಕಪ್ ಮಾಡಬೇಕು. ಸಭೆ ಮಾಡಿ ಓಲಾ ಊಬರ್ಗೂ ಡ್ರಾಪ್ ಪಿಕಪ್ ಬಗ್ಗೆ ಮಾಹಿತಿ ನೀಡಲಾಗುತ್ತೆ. ಹೆಚ್ಚಿನ ಹಣ ಕೇಳುವ ಓಲಾ ಊಬರ್ ಚಾಲಕರ ವಿರುದ್ಧ ಕ್ರಮ ಕೈಗೊಳ್ಳಲು ಸೂಚಿಸಲಾಗಿದೆ.
ಜನ ಸಂದಣಿಯರ ಜಾಗಗಳೇನಂತ ಹೇಳಿದ್ರೆ ಬ್ರಿಗೇಡ್ ರಸ್ತೆ, ಎಮ್ ಜಿ ರಸ್ತೆ ಮತ್ತು ಸುತ್ತಮುತ್ತಲಿನ ರಸ್ತೆ ಅಂದರೆ Residency Road, Rest House Park Road, Saint Mark's Road, Residency Road. ಅಲ್ಲಿ ನಾವು ಸಂಪೂರ್ಣವಾಗಿ ಸಂಚಾರನ ನಿರ್ಬಂಧ ಮಾಡಿದ್ದೀವಿ. ಎಮ್ ಜಿ ರಸ್ತೆಯಲ್ಲಿ ಅನಿಲ್ ಕುಂಬ್ಳೆ ಜಂಕ್ಷನಿಂದ ಹಿಡಿದು ಟ್ರಿನಿಟಿ ಸರ್ಕಲ್ವರೆಗೆ, ಮತ್ತು ಅದೇ ರೀತಿ ಬ್ರಿಗೇಡ್ ರಸ್ತೆ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಜಂಕ್ಷನ್ನಿಂದ ಹಿಡಿದು ಒಪೆರಾ ಜಂಕ್ಷನ್ವರೆಗೆ. ಆಮೇಲೆ ಕೆಲವು ಕಡೆ ನೋ ಪಾರ್ಕಿಂಗನ್ನು ಮಾಡಿದ್ದೀವಿ. ಅದು ಎಮ್ ಜಿ ರಸ್ತೆ, Residency Road, Saint Mark's Road ಇತ್ಯಾದಿ ಕಡೆ.
ಡಿಸೆಂಬರ್ ಮೂವತ್ತೊಂದಕ್ಕೆ ಎಂಜಿ ರಸ್ತೆ ಮೆಟ್ರೋ ರೈಲು ನಿಲ್ದಾಣ ಬಂದ್. ಹೆಚ್ಚಿನ ಜನ ಸೇರುವ ಸಾಧ್ಯತೆಯ ಹಿನ್ನೆಲೆಯಲ್ಲಿ ಡಿಸೆಂಬರ್ ಮೂವತ್ತೊಂದರ ರಾತ್ರಿ ಹನ್ನೊಂದರಿಂದ ಎರಡರವರೆಗೆ ಎಂಜಿ ರಸ್ತೆ ಮೆಟ್ರೋ ರೈಲು ನಿಲ್ದಾಣ ಬಂದ್ ಮಾಡಲಾಗ್ತಿದೆ. ಅಂದ್ರೆ ಎಂಜಿ ರಸ್ತೆ ಮೆಟ್ರೋ ನಿಲ್ದಾಣದಲ್ಲಿ ಇಳಿಯಬಹುದು ಹೊರತು ಹತ್ತಲು ಅವಕಾಶ ಇರುವುದಿಲ್ಲ ಅಂತ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿದ್ದಾರೆ.
ಮೆಟ್ರೋ ಸ್ಟೇಷನ್ ಅಲ್ಲಿ ಇಳ್ಕೋಬೋದು ನೀವು, ಬಟ್ ಒಳಗಡೆ ಹೋಗಿ ಹತ್ತಲಿಕ್ಕೆ ಆಗೋದಿಲ್ಲ. ರಾತ್ರಿ ಹನ್ನೊಂದರಿಂದ ಎರಡು ಗಂಟೆಯವರೆಗೆ ಈ ಒಂದು ರೆಸ್ಟ್ರಿಕ್ಷನ್ ನಿರ್ಬಂಧ ಇರ್ತದೆ. ಅವರು ಇಲ್ಲ ಈ ಇದ್ರ ಕಡೆ ಹೋಗಬೇಕು, ಅನಿಲ್ ಕುಂಬ್ಳೆ ಜಂಕ್ಷನಲ್ಲಿ ಹೋಗಿ ಹತ್ಕೋಬೋದು ಅಥವಾ ಈ ಕಡೆ ಟ್ರಿನಿಟಿ ಸರ್ಕಲ್ನಲ್ಲಿ ಇರ್ತಕ್ಕಂಥ ಮೆಟ್ರೋ ಸ್ಟೇಷನ್ಗೆ ಹೋಗಿ ಹತ್ಕೋಬೋದು.
ಇನ್ನು ನಗರದಾದ್ಯಂತ ಟ್ರಾಫಿಕ್ ಜಾಮ್ ಆಗೋ ಏರಿಯಾಗಳಲ್ಲಿ ಡೈವರ್ಷನ್ಗೆ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದೆ. ಏನೇ ಹೇಳಿ, ನ್ಯೂ ಇಯರ್ ಮೂಡ್ನಲ್ಲಿ ಸಂಚಾರ ನಿಯಮ ಉಲ್ಲಂಘಿಸಿದ್ರೆ ದಂಡದ ಬಿಸಿ ತಟ್ಟುವುದು fix. Shivaprasad, T V nine, Bengaluru.